ಸೀನ್ ಬಂದ್ರೆ ಸಿಂಬಳವೇ ಬತ್ತಿಲ್ಲ. ಈ ವಯಸ್ಸಲ್ಲಿ ಮದುವೆ ಮಾಡ್ಕೊಂಡು ನಾನು ಏನ್ ಮಾಡ್ಲಿ?
ಟ್ರೈ ಮಾಡೋ ಗಡ್ಡಪ್ಪ, ನಮ್ಮ ಹುಡುಗಿ ಬೇರೆ ಗಂಡನ್ ಬಿಟ್ಬಿಟ್ಟು ಬಂದೈತೆ. ಯಾಕೆ ಹಿಂಗ್ ನಗ್ತಾ ಇದೀಯಾ ಗಡ್ಡಪ್ಪ?
ನಾನು ಯಾವುದೇ ಕಾರಣಕ್ಕೂ ಹುಚ್ಚಿರುವಲ್ಲ ಉಳುಕ್ ಹೋಗ್ತಾ ಇಲ್ಲ. ನಡೆ ನಡೆ.
ಒಳ್ಳೆ ಹಳೆ ಮಿಷಿನ್ ಸವಾಸ ಆಯ್ತು.
ಓ, ಒಂದೊಂದ್ ಬಿರಿಯಾನಿ ಕೊಟ್ಬಿಟ್ಟು ಕ್ಯಾಸೆಟ್ ಕೊಟ್ರು ಕಣಲ್ಲ. ನಮ್ಮೂರ್ ಬಡ್ಡಿ ಆ ಬಿರಿಯಾನಿ ಪ್ಯಾಕೆಟ್ಗೆ ಗುದ್ದಾಡೋದು.
ಓಲಿ, ನಿಂಗ್ ಬಿರಿಯಾನಿ ಸಿಕ್ತಾ?
ನನಗ್ ಬಿರಿಯಾನಿ ಸಿಕ್ನಿಲ್ಲ. ಬಿರಿಯಾನಿಗೆ ಕ್ಯೂ ನಿಂತಿದ್ವಲ್ಲ, ಅಲ್ಲಿ ಲೇಡಿ ಪೊಲೀಸ್ ಒಬ್ಳು ಇದ್ಲು, ಬಾಳ ಆಡ್ತಿದ್ಲು. ನಾನೇನ್ ಮಾಡ್ದೆ ಹೇಳು?
ಏನ್ ಮಾಡಿದ್ಲಾ?
ಆ ಯಮ್ಮ ಪೊಲೀಸ್ ಕೈಲಿ ವಾಚ್ ಇತ್ತಲ್ಲ, ಅದ್ ಹೊಡ್ಕ ಬಂದೆ. ಇಲ್ಲಿ ನೋಡು.
ಬಲ್ಲನ್ ಮಗ ಕಣ್ಲ ನೀನು, ಬಗ್ಗರ್ ತರನೇ ಆರಿಸ್ಬಿಡ್ತೀಯ.
ಹಾಕ್ಲಲ್ಲ.
ಏನು? ಸಾಯ್ತೀನಿ ಸಾಯ್ತೀನಿ ಅಂತ ನಿಂತ್ಕೊಂಬಂದಲ್ಲಪ್ಪ ವಾಪಸಿ. ಇದ ನಿಂಬರ ಜನ ಥೂ ಮಾಕಿ. ಹೋಗೋ. ಬಾಳಿಲ್ಲ ಬರ್ಕಿಲ್ಲ, ಬಾಳ್ ಮುಂದಲೆ, ಬಾಳಿಲ್ಲ ಬರ್ಕಿಲ್ಲ, ತಾಳ್ ಮುಂದೆ ಅಂತ. ಹೋಗೋ, ಯಾತ್ಗೂ ಬರ್ಲಿಲ್ಲ ನೀನು, ಹೋಗೋ. ನಿನ್ ಮಗಳು ನೀನುವೆ ಒಳ್ಳೆ ಬುದ್ಧಿ, ಒಳ್ಳೆ ವಿವೇಕ ಕಲ್ತ್ರೆ ಈಗಲೇ ಕಣ್ಣು ಮುಚ್ಕೊಬಿಡ್ತೀನಿ.
ಈಗಲೂ ಮುಚ್ಕೋ.
ಆಯ್ತು. ಏನೋ ಹಿಂಗ ಆಡ್ತಾನೆ ಅಂತ ಗೊತ್ತಾಗಿದ್ರೆ ಹುಟ್ಟಾಗ್ಲೇ ಮೆಟ್ಲ ಮೇಲೆ ಕಾಲ್ ಮಡಗಿ ತೀರ್ಸುವೆ. ಏನ್ ಮಾಡ್ಲಿ?
ಆಯ್ತು ಬಿಡು.
ಮುಕ್ಕೋಳ ಹೋಗ್ರು. ಏನೋ ಬಡ್ಕೊಂಡಷ್ಟೇಯ, ಕೆಚ್ಕೊಂಡಷ್ಟೇಯ, ಏನು ಸುಖವಿಲ್ಲ, ಒಳ್ಳೆ ಮಕ್ಕಳು ಹುಟ್ನಿಲ್ಲ, ಹೆಸರು ವಾಸ್ಗೆ ತರ್ಲಿಲ್ಲ. ಹೋಗಪ್ಪ. ಥೂ, ನಿಮ್ಮ ಅಮ್ಮನ ಕಚ್ಚನ ಹೋಗ್ರು.